Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ನಡಕ. ಈ ಹಿಂದೆ ನಮ್ಮ ರಾಜ್ಯದಲ್ಲಿ ಶಾಲೆಗೆ ಮುಸ್ಲಿಂ ಹೆಣ್ಮಕ್ಕಳು ಶಿರವಸ್ತ್ರ ಧರಿಸಿ ಬರಬಾರದು ಎಂಬಂತಹ ಒಂದು ಪೊಳ್ಳುವಾದವನ್ನ ಬೊಮ್ಮಾಯಿ ನೇತೃತ್ವದ BJP ಸರ್ಕಾರ ಜಾರಿಗೆ ತಂದಿತ್ತು. ಅದಕ್ಕವರು ಸಾಮಾಜಿಕ ನ್ಯಾಯ, ಈಕ್ವಾಲಿಟಿ ಅಂತೆಲ್ಲ ಬೊಗಳೆ ಬಿಟ್ಟರು ಕೂಡ ಕಡೆಗೆದು ಎಲ್ಲಿಗೂ ಕೂಡ ತಲುಪಿಲ್ಲ. ಕಾರಣ, ಅದು BJP ರಾಜ್ಯದಲ್ಲಿ ರಾಜಕೀಯ ಅಧಿಕಾರ ಹಿಡಿಯಲು, ತಮ್ಮ ಬೇಳೆ ಬೇಯಿಸಲು ಮಾಡಿದ ತಂತ್ರ ಆಗಿತ್ತು. ಅದರಲ್ಲಿ ಲಾಜಿಕ್ ಏನು ಇಲ್ಲ ಅಂತ ರಾಜ್ಯದ ಎಲ್ಲ ಜನರಿಗೂ ಗೊತ್ತಾಗ್ಬಿಡ್ತು. ಅದರ ಫಲವಾಗಿ ರಾಜ್ಯದಲ್ಲಿ BJP ಮಕ್ಕಾಡೆ ಮಲಗಿತು. ಆ ಹಿಜಾಬ್ ವಿಷಯ ಹಿಡಿದು ರಾಜ್ಯಕ್ಕೆ ಬೆಂಕಿ ಕೊಡಲು ಹೊರಟ ರಘುಪತಿ ಭಟ್ ಆಗ್ಲಿ, ಈಶ್ವರಪ್ಪ ಆಗ್ಲಿ, ಸಿ ಟಿ ರವಿ ಆಗ್ಲಿ, ಪ್ರತಾಪ್ ಸಿಂಹ ಆಗ್ಲಿ ಮಾತ್ರ ಅಲ್ಲ, ಅಂದಿನ ಶಿಕ್ಷಣ ಸಚಿವ ಆಗಿದ್ದ ಬಿ ಸಿ ನಾಗೇಶ್, ಹೀಗೆ ಎಲ್ಲರೂ ರಾಜಕೀಯ ಅಸ್ತಿತ್ವವನ್ನೇ ಕಳೆದುಕೊಂಡು ಮೂಲೆ ಗುಂಪಾದರು. ಈಗ ಅದೇ ರೀತಿಯ ವಿವಾದವೊಂದು ಕೇರಳದ ಶಾಲೆಯಲ್ಲಿ ತಲೆ ಎತ್ತಿದೆ. ಲ್ಯಾಟಿನ್ ಕ್ಯಾಥೋಲಿಕ್ ಚರ್ಚ್ನ ಅಧೀನದಲ್ಲಿರುವ ಕೊಚ್ಚಿ ಪಲ್ಲೂರ್ಟಿಯಲ್ಲಿರುವ ಸೈಂಟ್ ರೀಟಾ ಶಾಲೆಯಲ್ಲಿ ಎಂಟನೇ ತರಗತಿಯಲ್ಲಿ ಕಲಿಯುವ ಹದಿಮೂರು ವಯಸ್ಸಿನ ಪುಟ್ಟ ವಿದ್ಯಾರ್ಥಿನಿಯನ್ನ ಹಿಜಾಬ್ ಧರಿಸಿ ಬರ್ತಾಳೆ ಅಂತ ಅಲ್ಲಿನ ಪ್ರಿನ್ಸಿಪಾಲ್ ವಿವಾದ ಮಾಡಿದ್ದಾರೆ. ಹಿಜಾಬ್ ಧರಿಸಿ ಶಾಲೆಗೆ ಬರಬಾರದು ಅಂತ ಹೆದರಿಸಿದ್ದಾರೆ. ಇನ್ನು ಸರ್ಕಾರದ ಕಡೆಯಿಂದ ಅನುಮತಿ ಪಡೆದು ಬಂದರೂ ಇದು ಶಾಲಾ ಆಡಳಿತ ಮಂಡಳಿಯ ನಿರ್ಧಾರಕ್ಕೆ ವಿರುದ್ಧ ಎಂದು ತಾಕೀತು ಮಾಡಿ ಟಿ ಸಿ ಕೊಟ್ಟು ಕಳಿಸಿದ್ದಾರೆ. ಹಿಜಾಬ್ ಧರಿಸಕೂಡದು ಎಂಬುದಕ್ಕೆ ಅವರು ಕೊಟ್ಟ ಕಾರಣ ಏನ್ ಗೊತ್ತಾ? ಶಿರವಸ್ತ್ರ ಧರಿಸಿ ಬಂದ್ರೆ ಹತ್ತಿರ ಕೂರುವ ಮಕ್ಕಳು ಹೆದರ್ತಾರೆ, ಅದರಿಂದ ನಾವು ಶಿರವಸ್ತ್ರ ಧರಿಸೋದು ಬೇಡ ಅಂತ ಹೇಳಿದ್ವಿ ಎಂದು ಅಲ್ಲಿನ ಪ್ರಿನ್ಸಿಪಾಲ್ ಹೇಳ್ತಾರೆ. ಆದ್ರೆ ಆ ಪ್ರಿನ್ಸಿಪಾಲ್ ಯಾರು ಗೊತ್ತಾ? ಒಬ್ಬ ಶಿರವಸ್ತ್ರ ಧರಿಸಿರುವ ಕ್ರಿಶ್ಚಿಯನ್ ಭಗಿನಿ. ಅವರ ತಲೆಯಲ್ಲೂ ಶಿರವಸ್ತ್ರ ಇದೆ. ಅವರು ಕೂಡ ಒಂದು ಬಿಳಿ ಬಟ್ಟೆಯಿಂದ ತಲೆ ಮುಚ್ಕೊಂಡಿದ್ದಾರೆ. ಅವರ ವೇಷಧಾರಣೆಗೆ, ಅವರು ತಲೆಗೆ ಧರಿಸಿರುವ ಶಿರವಸ್ತ್ರಕ್ಕೆ ಖಂಡಿತ ನಮಗೆ ಯಾವುದೇ ವಿರೋಧ ಇಲ್ಲ. ಯಾರು ವಿರೋಧ ಕೂಡ ಮಾಡಲೂಬಾರದು. ಯಾಕಂದ್ರೆ ಅದು ಅವರ ವಸ್ತ್ರಧಾರಣೆ, ಅವರ ಆಯ್ಕೆ, ಅದವರ ಮೂಲಭೂತ ಹಕ್ಕು. ಅದನ್ನ ಯಾರು ವಿರೋಧ ಮಾಡೋದು ಬಿಡಿ, ಪ್ರಶ್ನೆಯನ್ನು ಮಾಡುವಂತಿಲ್ಲ. ಅದವರ ಧಾರ್ಮಿಕ ಹಕ್ಕು, ಅದವರವರ ಇಷ್ಟ. ಆದ್ರೆ ಅದೇ ಶಿರವಸ್ತ್ರ ಮುಸ್ಲಿಂ ಹುಡುಗಿಯರು ಧರಿಸಬಾರದು, ಅದು ಸಮಾನತೆಗೆ ವಿರುದ್ಧ, ಹಾಗೆ ಧರಿಸಿ ಬಂದರೆ ಬಾಕಿ ವಿದ್ಯಾರ್ಥಿಗಳು ಹೆದರ್ತಾರೆ ಅಂತ ಈ ಭಗಿನಿ ಹೇಳೋದ್ರಲ್ಲಿ ಏನು ನ್ಯಾಯ ಇದೆ? ವಿದ್ಯಾರ್ಥಿಗಳ ಧಾರ್ಮಿಕ ಹಕ್ಕನ್ನ ನಿಷೇಧಿಸುವ ಅಥವಾ ವಿರೋಧಿಸುವ ಹಕ್ಕನ್ನ ಯಾರು ಇವರಿಗೆ ಕೊಟ್ಟಿದ್ದಾರೆ? ಮುಸ್ಲಿಂ ವಿದ್ಯಾರ್ಥಿನಿ ಧರಿಸಿದ ಶಿರವಸ್ತ್ರಕ್ಕೆ ಹಿಜಾಬ್ ಎಂದು ಹೆಸರಿಟ್ಟು ಅದನ್ನ ನಿಷೇಧಿಸಲು ಹೊರಟಿದ್ದೀರಲ್ವಾ? ಹಾಗಾದ್ರೆ ನಿಮ್ಮ ತಲೆಯಲ್ಲಿ ಏನಿರೋದು? ಅದರ ಹೆಸರೇನು?
ಅದು ನಿಮ್ಮ ಧರ್ಮದ ನಂಬಿಕೆಯ ಭಾಗ ಅಲ್ವಾ? ಅದು ನೀವು ತಲೆಗೆ ಹಾಕಿ ತರಗತಿಗೆ ಹೋದ್ರೆ ಮಕ್ಕಳು ಹೆದರಲ್ವಾ? ಅದೇಗೆ ಒಂದೇ ತರಹದ ಶಿರವಸ್ತ್ರಕ್ಕೆ ಎರಡೆರಡು ನ್ಯಾಯ ಆಗುತ್ತೆ? ನಿಮಗೊಂದು ನ್ಯಾಯ, ವಿದ್ಯಾರ್ಥಿನಿಗಳಿಗೊಂದು ನ್ಯಾಯನ? ನಿಮ್ಮ ಧರ್ಮಕ್ಕೆ ಒಂದು ನ್ಯಾಯ, ಮತ್ತೊಬ್ಬರ ಧರ್ಮಕ್ಕೆ ಇನ್ನೊಂದು ನ್ಯಾಯನ? ಇಲ್ಲಿ ಯಾವ ಸಮಾನತೆಯನ್ನ ಪ್ರೂವ್ ಮಾಡೋಕೆ ನೀವು ಹೊರಟಿದ್ದೀರಿ ಹೇಳಿ ನೀವೇ? ಅಷ್ಟಕ್ಕೂ ಇಲ್ಲಿ ನಿಮ್ಮ ವಿರೋಧ ಶಿರವಸ್ತ್ರಕ್ಕೋ ಅಥವಾ ಹಿಜಾಬಿಗೂ ಅಲ್ಲ, ಬದಲಾಗಿ ಅದು ಯಾರು ಧರಿಸಿ ಬರ್ತಾರೆ, ಅದು ಯಾರ ತಲೆಯಲ್ಲಿದೆ ಎಂಬುದಷ್ಟೇ ನಿಮ್ಮ ಪ್ರಾಬ್ಲಮ್ ಅಲ್ವಾ? ಇನ್ನು ನಾವು ಬಹಳ ಜಾತ್ಯತೀತವಾದಿಗಳು, ನಾವು ಸಮಾನತೆಯ ವಾಹಕರು ಎಂದು ಮೈಕ್ ಮುಂದೆ ಬೊಬ್ಬಿಡುವ ಇದೇ ಶಾಲೆಯ ಇತಿಹಾಸ ಏನ್ ಗೊತ್ತಾ? ಅಲ್ಲಿ ಬರೀ ಹಿಜಾಬ್ ವಿವಾದ ಆದದ್ದಲ್ಲ. ಎರಡ್ ಸಾವಿರದ ಎಂಟು ನವೆಂಬರ್ ಇಪ್ಪತ್ತೊಂಬತ್ತರಂದು ಮೌಲ್ಯ ಶಿಕ್ಷಣ ತರಗತಿಯಲ್ಲಿ ವಿದ್ಯಾರ್ಥಿಗಳಿಗೆ ಶಿಲುಬೆ ಬರೆಯಲು ಒತ್ತಾಯ ಮಾಡಬಾರದು ಎಂದು ಮಾನವ ಹಕ್ಕುಗಳ ಆಯೋಗ ಈ ಶಾಲಾ ಆಡಳಿತ ಮಂಡಳಿಗೆ ಆದೇಶ ಮಾಡಿತ್ತು. ಆಗ ಆ ಶಾಲೆಯಲ್ಲಿ ನಡೆದಿದ್ದೇನು ಗೊತ್ತಾ? ಇತರ ಧರ್ಮದ ಮಕ್ಕಳಿಗೆ ಶಾಲಾಧ್ಯಾಪಕರು ಶಿಲುಬೆ ಬರೆಯಲು ಒತ್ತಾಯ ಪಡಿಸ್ತಾ ಇದ್ರು. ಆ ಬಗ್ಗೆ ಯು ಕೆ ಜಿ ವಿದ್ಯಾರ್ಥಿನಿಯೊಬ್ಬಳ ಪೋಷಕರು ದೂರು ನೀಡಿದ ಮೇರೆಗೆ ಮಾನವ ಹಕ್ಕುಗಳ ಆಯೋಗ ಮಧ್ಯಪ್ರವೇಶಿಸಿ ಇನ್ನು ಮುಂದೆ ವಿದ್ಯಾರ್ಥಿನಿಗಳಿಗೆ ವಿದ್ಯಾರ್ಥಿಗಳಿಗೆ ಧರ್ಮ ಬೋಧನೆಯಲ್ಲಿ ಫೋರ್ಸ್ ಮಾಡಬಾರದು ಎಂದು ಕಟ್ಟುನಿಟ್ಟಾಗಿ ಹೇಳಿತ್ತು. ಇಂತಹ ಇತಿಹಾಸವಿರುವ ಈ ಶಾಲೆಯಲ್ಲಿ ಅದು ಶಿರವಸ್ತ್ರ ಧರಿಸಿದ ಪ್ರಿನ್ಸಿಪಾಲ್ ಮುಸ್ಲಿಂ ವಿದ್ಯಾರ್ಥಿನಿ ಮಾತ್ರ ಶಿರವಸ್ತ್ರ ಧರಿಸಕೂಡದು, ಧಾರ್ಮಿಕತೆಯನ್ನ ಉತ್ತೇಜಿಸಿದಂತಾಗುತ್ತೆ, ಸಮಾನತೆಗೆ ಅಡ್ಡಿಯಾಗುತ್ತೆ ಎಂದೆಲ್ಲ ಹೇಳೋದು ಎಷ್ಟು ಸರಿ? ಕರ್ನಾಟಕದಲ್ಲಿ ಹಿಜಾಬನ್ನ BJP ಸುಖ ಸುಮ್ಮನೆ ವಿವಾದ ಮಾಡಿತ್ತು, ರಾಜಕೀಯ ಮೈಲೇಜ್ ಪಡೆಯಲು ಹೊಂಚು ಕೂಡ ಹಾಕಿತ್ತು. ಆದರೆ ಧರ್ಮಾತೀತವಾಗಿ ಬೆರೆಯುವ ಕೇರಳದ ಜನತೆ ಮುಂದೆ ಇಂಥ ಒಂದು ವಿವಾದ ಎಳೆದು ಹಾಕಿದ್ದು ಒಬ್ರು ಕ್ರಿಶ್ಚಿಯನ್ ಭಗಿನಿ ಎಂದು ಹೇಳುವಾಗ ಖಂಡಿತ ಬೇಜಾರಾಗತ್ತೆ. ಪರಸ್ಪರ ಸಾಹೋದರ್ಯತೆ ಹೇಳಿಕೊಟ್ಟು ದೇಶ ಕಟ್ಟಲು ಕಲಿಸಬೇಕಾದವರೇ ಈ ರೀತಿ ಕೋಮುವಾದಿಗಳಾದ್ರೆ ಈ ದೇಶದ ಪರಿಸ್ಥಿತಿ ಏನಾಗ್ಬೋದು? ಮಕ್ಕಳ ಭವಿಷ್ಯ ಏನಾಗ್ಬೋದು? ನಮ್ಮ ರಾಜ್ಯದಲ್ಲಿ ಹಿಜಾಬ್ ವಿವಾದವೆದ್ದಾಗ ಲಾಭ ಪಡೆದವರು ಇಲ್ಲಿನ ಸಂಘಿಗಳು. ಈಗ ನಮ್ಮ ನೆರೆ ರಾಜ್ಯದಲ್ಲೂ ಹಿಜಾಬ್ ಬಗ್ಗೆ ಸುದ್ದಿಯಾದಾಗ ಆ ಕೊಳಕು ನೀರಲ್ಲಿ ಮೀನು ಹಿಡಿಯಲು ಹೊರಟವರು ಇದೇ ಸಂಘ ಪರಿವಾರದವರು. ಧರ್ಮಗಳ ಮಧ್ಯೆ ಕಲಹ ಉಂಟು ಮಾಡಿ ಅದರಲ್ಲಿ ಲಾಭ ಪಡೆಯೋದಷ್ಟೇ ಈ ಸಂಘಿಗಳ ಕೆಲಸ. ಆದರೆ ಈ ಕ್ರಿಶ್ಚಿಯನ್ ಭಗಿನಿಯ ವೇಷ ಧರಿಸಿ ಮುಸ್ಲಿಂ ಹಿಜಾಬನ್ನ ವಿರೋಧಿಸುವ ಪ್ರಿನ್ಸಿಪಾಲ್ಗೆ ಅದೇ ವೇಷಧಾರಣೆಯಲ್ಲಿ ಉತ್ತರ ಪ್ರದೇಶಕ್ಕೂ ಮಣಿಪುರಕ್ಕೂ ಹೋಗಿ ಜೀವಿಸಲು ಸಾಧ್ಯ ಇದೆಯಾ ಅವರಿಗೆ? ನೀವು ಹೇಗೆ ಹಿಜಾಬನ್ನ ವಿರೋಧಿಸ್ತಾ ಇದ್ದೀರೋ ಅದೇ ರೀತಿಯಲ್ಲಿ ಇಂದು ಇಲ್ಲಿ ನಿಮ್ಮ ಪರವಾಗಿ ನಿಂತ ಸಂಘಿಗಳು ಅಲ್ಲಿ ನಿಮ್ಮನ್ನ ವಿರೋಧಿಸ್ತಾ ಇರ್ತಾರೆ, ವಿರೋಧಿಸ್ತಾರೆ ಕೂಡ. ನಿಮ್ಮ ವೇಷ ವಿಧಾನಗಳನ್ನ ವಿರೋಧಿಸ್ತಾರೆ. ನೀವು ಮತಾಂತರಿಗಳು, ಮಿಷನರಿ ಮೂಲಕ ಜನರನ್ನ ಬಲವಂತವಾಗಿ ಮತಾಂತರ ಮಾಡೋರು ಅಂತ ಹೇಳಿ ನಿಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ, ದಾಳಿ ಕೂಡ ಮಾಡ್ತಾ ಇದ್ದಾರೆ. ನೀವೀಗ ಹಿಜಾಬಿನ ಕಾರಣ ಹೇಳಿ ಒಂದು ವಿದ್ಯಾರ್ಥಿನಿಯ ಬದುಕಲ್ಲಿ ಚೆಲ್ಲಾಟವಾಡ್ತಾ ಇದ್ದೀರಿ ಅಷ್ಟೇ. ವಿದ್ಯಾರ್ಥಿನಿಯರನ್ನ ಪೀಡಿಸ್ತಿದ್ದೀರಲ್ವಾ, ಮಾನಸಿಕ ಚಿತ್ರಹಿಂಸೆ ನೀಡ್ತಾ ಇದ್ದೀರಲ್ವಾ? ಆದರೆ ನಿಮ್ಮ ಸಹೋದರಿ ಭಗಿನಿಯರು ಅದೇ ಕಾರಣಕ್ಕೆ ಉತ್ತರ ಭಾರತದಲ್ಲಿ ಪೀಡಿಸಲ್ಪಡ್ತಾ ಇದ್ದಾರೆ, ಸಂಘ ಪರಿವಾರದ ಗೂಂಡಾಗಳಿಂದ ದಾಳಿಗೊಳಪಡ್ತಾ ಇದ್ದಾರೆ.
ಇನ್ನೊಂದು ಮುಖ್ಯವಾಗಿ ಈ ವಿಷಯದಲ್ಲಿ ಅಂದಿನ ಕರ್ನಾಟಕದ BJP ಸರ್ಕಾರದಂತೆ ಕೇರಳ ಸರ್ಕಾರ ಕೋಮುವಾದಿಗಳ ಪರ ನಿಲ್ಲದೆ ವಿದ್ಯಾರ್ಥಿನಿ ಮತ್ತು ಅವಳ ಹಕ್ಕಿನ ಪರವಾಗಿ ನಿಂತಿದೆ. ಕೇರಳದ ಶಿಕ್ಷಣ ಸಚಿವ ಶಿವನ್ಕುಟ್ಟಿ ಅವರು ಶಾಲಾಡಳಿತ ವಿರುದ್ಧ ಕಠಿಣ ನಿಲುವನ್ನ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದ್ದಾರೆ. ತಲೆಗೆ ಶಿರವಸ್ತ್ರ ಧರಿಸಿರುವ ಶಿಕ್ಷಕಿಯು ಹಿಜಾಬ್ ಧರಿಸುವುದಕ್ಕೆ ವಿದ್ಯಾರ್ಥಿನಿಯರಿಗೆ ಅವಕಾಶ ಯಾಕೆ ನೀಡುತ್ತಿಲ್ಲ ಎಂದು ಕೂಡ ಪ್ರಶ್ನಿಸಿದ್ದಾರೆ. ನಮ್ಮದು ಕೂಡ ಇದೇ ಪ್ರಶ್ನೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.